Oh no!
Hi Swati, ಯಾವಾಗ ಬಂದೆ ಬೆಂಗಳೂರಿಂದ? ಆರಾಮಿದ್ದೇನೆ? Hi Gauri, I am fine. ನೀನು ಹೇಗಿದ್ಯಾ? ಚೆನ್ನಾಗಿದ್ಯಾ? ಹೌದೇ, ನಾ ಆರಾಮಿದ್ದೆ. ನೀ ಬಂದಿದೆ ಅಂತ ಅಮ್ಮ ಹೇಳ್ತಲೆ, ಅದಕ್ಕೆ ನೋಡ್ಕೊಂಡು ಹೋಗುವ ಹೇಳಿ ಬಂದೆ.
Oh no!
ಹೌದಾ, ಬಾ ಕೂತ್ಕೋ. ನಾನು ನಿನ್ನೆ ನೈಟ್ ಬಂದೆ ಕಣೆ, ನಾಳೆ ಹೊರಡ್ತಾ ಇದ್ದೀನಿ. ಓಕೆ. ಹೌದೇನೆ, ಮತ್ತೇನೆ ಸಮಾಚಾರ? ಹೆಂಗದೆ ಬೆಂಗಳೂರು ಬದಿಗೆ? ನಮ್ಮೂರೇ ಚಲೋ ಅಲ್ಲ? ಹೇ ಇಲ್ಲ ಕಣೆ, ಅಲ್ಲೇ ಚೆನ್ನಾಗಿದೆ. ಸಿಟಿ ಅಲ್ವಾ, ಎಲ್ಲ ಇದೆ. ಇಲ್ಲೇನಿದೆ ಹಳ್ಳಿ? ಏನೇ ಹಳ್ಳಿ ಅಂತಿದ್ದೆ, ನಾವಿಲ್ಲೇ ಆಡ್ ಬೆಳೆದದ್ದು ಎಲ್ಲ ಮರ್ತೋಯ್ತಾ ನಿಂಗೆ? ಹೌದು, ಹಳ್ಳಿನ ಹಳ್ಳಿ ಅಂದೆ ಸಿಟಿ ಅನ್ನೋಕ್ಕಾಗತ್ತಾ? ಅಲ್ಲೆಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಫ್ಯಾಷನ್ ಫ್ಯಾಷನ್ ಆಗಿರ್ಬೋದು. ಎಂಥ ಫ್ಯಾಷನು, ಆವಾಗ ಸುಂಬಳ ಸುರ್ಕಂತಿದ್ರು ಒರ್ಸ್ಕೊಳೋದಿಲ್ಲಾಗಿದೆ. ಈ ಬೆಂಗಳೂರಿಗೆ ಆರು ತಿಂಗಳಲ್ಲೆಲ್ಲ ಸಿಟಿ ಸಿಟಿ ಅಂತೆ, ಫ್ಯಾಷನ್ ಅಂತೆ. ಸಿಟಿನೇ ಬೆಸ್ಟ್ ಕಣೆ, ನೀನು ಬಾ, ಕರ್ಕೊಂಡು ಹೋಗ್ತೀನಿ. ಹಳ್ಳಿಲಿರೋರೆಲ್ಲ ಹೀಗೆ ಹೇಳೋದು. ನಂಗೆ ಬೇಡ ಮರೀತಿ ನಿನ್ನ ಸಿಟಿ, ನಿನ್ನ ಸಿಟಿ ನೀನೇ ಬಿದ್ದು ಸಾಯಿ, ನಾ ಹೋಗ್ತೆ, ಬಾಯ್. ಸ್ವಾತಿ, ಗೌರಿ ಮಾತಾಡ್ದಂಗೆ ಐತಲೆ, ಹೋಗ್ಬಿಡ್ತೆ ಇಷ್ಟೊಳಗೆ. ಹಾ ಮಮ್ಮಿ, ಅವಳು ಕೋಪ ಮಾಡ್ಕೊಂಡು ಹೋದ್ಲು. ಎಂತಕ್ಕೆ ಎಂತಂದೆ ನೀನು?
Oh no!
ಏನಿಲ್ಲ Mummy, ಈ ಹಳ್ಳಿಗಿಂತ ಸಿಟಿನೇ ಚೆನ್ನಾಗಿದೆ ಅಂದೆ, ಅದಕ್ಕೆ ಕೋಪ ಮಾಡ್ಕೊಂಡು ಹೋದ್ಲು. ಹಾಗೆಲ್ಲ ಹೇಳ್ಬಾರ್ದು ಸ್ವಾತಿ, ನಾವು ಹಳ್ಳಿಲೇ ಹುಟ್ಟಿ ಹಳ್ಳಿಲೇ ಬೆಳೆದವರು, ಕೊನೆಗೆ ಹಳ್ಳಿಲೇ ಇರಬೇಕಾದವರು. ಒಂದು ಸ್ವಲ್ಪ ವರ್ಷ ಕೆಲಸಕ್ಕೋಸ್ಕರ ಸಿಟಿಗೆ ಹೋಗಿ ಸಿಟಿನೇ ಬೆಸ್ಟ್ ಅಂತ ಹೇಳಿದ್ರೆ ಹಳ್ಳಿಲಿರೋರ್ಗೆ ಕೋಪ ಬರಲ್ವಾ? ಯಾಕೆ ಮಮ್ಮಿ ಕೋಪ? ಹಳ್ಳಿಲೇನಿದೆ, ಸಿಟಿಲಾದ್ರೆ ಎಲ್ಲಾನು ಸಿಗತ್ತೆ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಹಂಗೆಲ್ಲ ಹೇಳೋಕಿಲ್ವೇ ಮಗ? ನಿಂಗೆ ನೀನು ಈಗ ಹೋದವಳಲ್ಲೇ ನಿಂಗೆ ಗೊತ್ತಾಗೋದಿಲ್ಲ. ಒಂದು ಸ್ವಲ್ಪ ವರ್ಷ ಅಲ್ಲೇ ಇದ್ದರೆ ಆವಾಗ ಬುದ್ಧಿ ಬರ್ತದೆ ನಿಂಗೆ. ಹುಚ್ಚುಡುಗಿ, ಯಾರೇ ಆದರೂ ಅಷ್ಟೇ ಹಳ್ಳಿ ಬಗ್ಗೆ ಕೇವಲವಾಗಿ ಮಾತಾಡಬೇಡಿ. ಹಳ್ಳಿಗೆ ಅದರದ್ದೇ ಆದ ಒಂದು ವ್ಯಾಲ್ಯೂ ಇರುತ್ತೆ, ಅದನ್ನು ಅರ್ಥ ಮಾಡ್ಕೊಳ್ಳಿ. ನಮಸ್ಕಾರ.